ಕಂಬನಿಯಲ್ಲೂ ಸಂಭ್ರಮವಿರುತ್ತದೆ, ಅರಿಯಲು ವಿಶಾಲ ಮನೋಭಾವ ಇರಬೇಕು. ಸರಳತೆಯಲ್ಲೂ ಸಿರಿವಂತಿಕೆ ಇರುತ್ತದೆ, ಗುರುತಿಸಲು ಹೃದಯವಂತಿಕೆ ಇರಬೇಕು. ಮೌನದಲ್ಲೂ ಮಾತು ಇರುತ್ತದೆ, ಅರ್ಥ ಮಾಡಿಕೊಳ್ಳೋಕೆ ಎದೆಗಾರಿಕೆ ಬೇಕು ಎಂಬ ಈ ಮಾತು ದಿನಾಂಕ 30-6-2025ರಂದು ಸೇವಾನಿವೃತ್ತಿ ಹೊಂದಿದ ಶಿಕ್ಷಕರಾದ ಎಚ್.ಆರ್. ಬೆನ್ಹಾಳ್ ಅವರಿಗೆ ಅನ್ವಯಿಸುತ್ತದೆ. ಹೆಸರಿಗೆ ತಕ್ಕಂತೆ ಇವರು ಶಾಂತ ಸ್ವಭಾವ, ಕ್ರಿಯಾಶೀಲತೆ ಹಾಗೂ ಚಟುವಟಿಕೆಯಿಂದ ಕೂಡಿದ್ದು, ಇವರ ಪಾಠಗಳು ಸುಲಭವಾಗಿ ಮಕ್ಕಳಿಗೆ ಅರ್ಥವಾಗುವಂತೆ ಇರುತ್ತಿತ್ತು. ಪ್ರತಿಭಾವಂತ ಶಿಕ್ಷಕ ಎಲ್ಲ ಕಚೇರಿ ಕಡತಗಳನ್ನು ಪ್ರಾಮಾಣಿಕತೆಯಿಂದ ನಿರ್ವಹಿಸುತ್ತಿದ್ದು, ಸಹಬಾಳ್ವೆ, ಸಹಕಾರ, ಸದಾಚಾರ, ಸುಕೋಮಲತೆ ಇತ್ಯಾದಿ ಮೌಲ್ಯಗಳಿಂದ ಕೂಡಿದ ಅನನ್ಯ ವ್ಯಕ್ತಿತ್ವ ಇವರದು. ಇವರ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ಮಾಬುಸಾಬ್ ಲಕ್ಷ್ಮೇಶ್ವರ್ ಅವರು, ಶಿಕ್ಷಕ ವೃತ್ತಿ ಮಾಡುವುದು ಭಾಗ್ಯವಂತರ ಕೆಲಸವಾಗಿದ್ದು ಶ್ರೇಷ್ಠ ಸೇವೆ. ಶಿಕ್ಷಕ ಸಮುದಾಯದವರು ಎಲ್ಲ ಕ್ಷೇತ್ರಗಳನ್ನು ಬೆಳೆಸುವಂತಹ ಗಾರುಡಿಗರು. ಇದೊಂದು ಸಾಮಾಜಿಕ ಬದಲಾವಣೆ ತರುವಂತಹ ಹುದ್ದೆಯಾಗಿದೆ. ಈ ಸೇವೆ ಸಿಗುವುದು ತುಂಬ ಅದೃಷ್ಟವಂತರಿಗೆ, ಕಠಿಣ ಪರಿಶ್ರಮಿಗಳಿಗೆ ಮತ್ತು ನಿರಂತರ ಪ್ರಯತ್ನಗಳನ್ನು ಮಾಡುತ್ತಲೇ ನಮ್ಮ ಜೀವನ ಕಟ್ಟಿಕೊಳ್ಳುವ ವ್ಯಕ್ತಿಗಳಿಗೆ ಒಲಿದಿದೆ. ಆ ಕಾರಣದಿಂದಾಗಿ ವಿದ್ಯಾರ್ಥಿಗಳಿಗೆ ಪ್ರತಿ ಕ್ಷಣವೂ ಕಲಿಸುವ ತವಕ ಇಮ್ಮಡಿಗೊಳಿಸಿಕೊಳ್ಳಬೇಕು. ಸದಾ ಹಸನ್ಮುಖಿಯಾಗಿ ತಮ್ಮ ವರ್ಷಗಳ ಅಮೂಲ್ಯ ಸೇವೆ ನೀಡಿ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಕಾರಣೀಕರ್ತರಾದ ಎಚ್.ಆರ್. ಬೆನಹಾಳ ಗುರುಗಳಿಗೆ ನಿವೃತ್ತಿಯ ಶುಭಾಶಯಗಳು ಎಂದರು. ಈ ಸಂದರ್ಭದಲ್ಲಿ ವಿಜಯನಗರದ ಫಕ್ರುಸಾಬ್ ಕಳ್ಳಿಮನಿ, ಹನುಮಂತ್ ಕುಳಗೇರಿ, ಗುಡುಸಾಬ್ ಚೋರ್ಗಸ್ತಿ, ರಫೀಕ್ ಛಬ್ಬಿ, ಸಂಜು ಗೋಡೆನ್ನವರ್, ಎಸ್ಎಸ್ ಸಾಮ್ರಾಟ್, ಎಸ್ಬಿ ಹೊಸೂರ್, ಗರೀಬ್ ಸಾಬ್ ಅಂಗಡಿ, ರಿಯಾಜ್ ಟಕ್ಕೇದ್, ಅಶ್ವಿನಿ ಜಾಧವ್, ಮಾಂತೇಶ ಸುರಣಗಿ, ಬಸವರಾಜ್ ಗೋಡೆನವರ್, ರವಿ ಘಂಟಿ ಹಾಗೂ ಕೆಸಿಸಿ ಬ್ಯಾಂಕಿನ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ಮುಸ್ತಾಕ್ ಅಲಿ ಕುದರಿ, KARALA SATYA NEWS, Gadag.